الحمد لله نحمده ونستعينه ونستغفره ونؤمن به ونتوكل عليه ونعوذ بالله من شرور أنفسنا ومن سيئات أعمالنا. من يهد الله فلا مضل له ومن يضلل فلا هادي له. ونشهد أن لا إله إلا الله وحده لا شريك له، ونشهد أن سيدنا وسندنا ومولانا محمدا عبده ورسوله، صلى الله تعالى على خير خلقه محمد وعلى آله وأصحابه وسلم تسليما كثيرا كثيرا. أما بعد، أعوذ بالله من الشيطان الرجيم. بسم الله الرحمن الرحيم. وما أرسلناك إلا رحمة للعالمين. قال النبي صلى الله عليه وسلم: أنا سيد الأنبياء والأولين والآخرين وخاتم النبيين لا نبي بعدي. إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا شفيعنا سندنا ومولانا محمدا عبده ورسوله. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಜಗದ್ಗುರು ಹಜರತ್ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದರೂದು ಮತ್ತು ಸಲಾಮನ್ನು ಅರ್ಪಿಸುತ್ತಾ, ಸಮಸ್ತ ಗುರು ಪರಂಪರೆಗೆ ವಂದನೆಯನ್ನು ಹೇಳುತ್ತಾ, ಇವತ್ತಿನ ಆಜಾದ್ ಶಿಕ್ಷಣ ಸಂಸ್ಥೆಯ ಅವರು ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾ ಅಲೈಹಿ ವಸಲ್ಲಮರು ಜನ್ಮೋತ್ಸವ, ಪ್ರವಾದಿ ಪೈಗಂಬರ್ ಹಲ್ ಸಲ್ಲಲ್ಲಾ ಅಲೈಹಿ ವಸಲ್ಲಮರು ಜೀವನ ಚರಿತ್ರೆ ಮತ್ತು ಅವರು ಸಾರಿ ಹೋಗಿರುವಂಥ ಸಂದೇಶ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ನಮ್ಮ ಗದ್ದಿನಕೆರೆ ಮಠದ ಶ್ರೀ ಮಳೆಪ್ಪ ಸ್ವಾಮೀಜಿಯವರೇ ಮತ್ತು ಗದ್ದಿನಕಿರಿ ಗ್ರಾಮೀಣ ಸಮಸ್ತ ಗುರು ಹಿರೇ ಅಧ್ಯಕ್ಷರೇ ಮತ್ತು ಇದು ಆಜಾದ್ ಶಿಕ್ಷಣ ಸಂಸ್ಥೆಯ ಎಲ್ಲ ಗುರು ಹಿರಿಯರೇ ಮತ್ತು ನಮ್ಮ ಆತ್ಮೀಯ ಹಿರಿಯರಾಗಿರುವಂಥ ಅಲಿ ಜನಾಬ್ ಸುಲೇಮಾನ್ ಮುಧೋಳ್ ಸರ್ರೆ ಮತ್ತು ಮುಂಭಾಗನಲ್ಲಿ ಕೂತಿರುವಂಥ ನಮ್ಮ ಭಾಳಷ್ಟು ಅಕ್ಕ ತಂಗಿಂದಿರೇ, ತಾಯಂದಿರೇ ಮತ್ತು ಈ ಗದ್ದಿನಕಿರಿ ಮಸ್ಜಿದಿಯ ಮಕ್ತಬಿನ ಮುದ್ದು ಮಕ್ಕಳೇ, ಎಲ್ಲರಿಗೆ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು. ಇವತ್ತು ಗದ್ದಿನಕಿರಿ ಗ್ರಾಮದಲ್ಲಿ ನಮ್ಮ ಆಜಾದ್ ಶಿಕ್ಷಣ ಸಂಸ್ಥೆದವರು ಅಚ್ಚುಕಟ್ಟವಾಗಿ ಸುಂದರವಾದಂಥ ಪ್ರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಚರಿತ್ರೆ ಅವ್ರ ಜನ್ಮೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಭಾರತ ದೇಶದ ಏನು ಧ್ವಜ ಅದಲ್ರಿ, ಆ ಧ್ವಜ ಮತ್ತು ನಮ್ಮ ಭಾರತ ದೇಶದಲ್ಲಿರುವಂಥ ಪರಂಪರೆ, ಭಾವೈಕ್ಯತೆ, ಸಾವಿರಾರು ವರ್ಷದಿಂದ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಕಾಕಾ, ಮುತ್ಯ, ಅಜ್ಜ, ಹಿರಿಯರು ಅನ್ನುವಂಥದ್ದು ಯಾವುದಾದ್ರೂ ಸಂದರ್ಭ ನೋಡಿದ್ವಿ ಅಂದ್ರೆ ಇವತ್ತು ಗದ್ದಿನಕಿರಿ ಗ್ರಾಮದವರು ಮಾಷಾ ಅಲ್ಲಾ ನಮ್ಮ ಈ ಪ್ರವಾದಿ ಪೈಗಂಬರ್ ಜನ್ಮಸ್ಥದಲ್ಲಿ ಎಲ್ಲ ಹಿರಿಯರು ಕೂಡಿ ನಾವು ಭಾಳ ವರ್ಷದಿಂದ ಕೇಳಕ್ ಕೇಳ್ಕೊತ ಬಂದೀವಿ ಸ್ವಚ್ಛ ಭಾರತ ಚೊಕ್ಕ ಭಾರತ ಅನ್ನುವಂಥದ್ದು. ಆದ್ರೆ ಅದು ಎಲ್ಲಿ ಐತಪ್ಪ ಅಂದ್ರೆ ಇದು ಆಜಾದ್ ಶಿಕ್ಷಣ ಸಂಸ್ಥೆಯವರು ಗದ್ದಿನಕಿರಿ ಕಾರ್ಯಕ್ರಮದೊಳಗೆ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಚೊಕ್ಕ ಭಾರತ ಇಲ್ಲೈತಿ. ನಮ್ಮ ಈ ಭಾರತ ದೇಶದೊಳಗೆ ಸಾವಿರಾರು ವರ್ಷದಿಂದ ಭಾಳಷ್ಟು ಸೋಪಿಗಳು, ಸಂತರು, ಶರಣರು, ಮಠಾಧೀಶರು, ಪೀರ್ ಪೈಗಂಬರರು, ಮುಖ್ಯವಾಗಿ ಹಜರತ್ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಇವತ್ತು ಜನ್ಮೋತ್ಸವದಲ್ಲಿ ನಾವೆಲ್ಲರೂ ಕೂತು ನಮ್ಮ ಹಿರಿಯರು ಸೂಫಿ ಸಂತರು ವಿದ್ಯೆ ಸಮುದ್ರದಲ್ಲಿ ಮುಳುಗಿ ಭಾಳಷ್ಟು ಮುತ್ತುಗಳು ಈ ಜಗತ್ತಿನ ಬಾಳತಿರುವಂಥ ಮನುಷ್ಯರ ಸಲುವಾಗಿ ಕೊಟ್ಟು ಹೋಗ್ಯಾರ್ರಿ. ಅದರಲ್ಲಿ ಒಂದು ನಾಲ್ಕೈದು ಮುತ್ತುಗಳು ಇವತ್ತಿಡುವಂಥ ಪ್ರಯತ್ನ ಮಾಡ್ತೀನಿ ರೀ. ಮೊದಲನೇದಾಗಿ ಜಗತ್ತಿನಲ್ಲಿರುವಂಥ ಮಾನವರು, ಆ ಯಾವ ದೇಶದಲ್ಲಿ ಯಾಕಿರಲ್ಲಕ್ಕ, ಈ ಜಗತ್ತಿನಿರುವಂಥ ಮಾನವನಲ್ಲಿ ಒಂದು ದೊಡ್ಡ ಹಂಬಲ ಏನಪ್ಪ ಅಂದ್ರೆ, ನಾನು ಯಾವತ್ತೂ ನನಗೆ ಮರ್ಯಾದೆ ಸಿಗಬೇಕು, ಎಲ್ಲರೂ ನನಗೆ ನಮಸ್ಕಾರ ಚಮತ್ಕಾರ ಸಲಾಮ್ ಕಲಾಂ ಮಾಡ್ತಿರ್ಬೇಕನ್ನುವಂಥದ್ದು ಒಂದು ಪ್ರಯತ್ನ ಮನುಷ್ಯ ಮಾಡ್ತಾನೆ.
ಎರಡನೇದು ಪ್ರಯತ್ನ ಹಂಬಲ ಏನಪ್ಪಾ ಅಂದ್ರೆ, ನನ್ನ ಜೀವನದಲ್ಲಿ ಯಾವತ್ತೂ ಸುಖ ಶಾಂತಿ ಇರಬೇಕು, ಯಾವುದೂ ಕಷ್ಟಗಳು ನನ್ನ ಜೀವನದಲ್ಲಿ ಬರಬಾರ್ದು ಅನ್ನುವಂಥದ್ದು ಪ್ರಯತ್ನ ಮನುಷ್ಯರು ಮಾಡ್ತಾರೆ. ಮೂರನೇದು ಏನಪ್ಪಾ ಅಂದ್ರೆ, ಯಾವುದು ಕೆಲಸ ಆದರೂ ಅದು ಲಘುನ ಫಲ ಸಿಗಬೇಕು, ನಾವು ಲಘುನ ಮುಟ್ಟಬೇಕು, ಲಘುನ ಕೆಲಸ ಪೂರ್ತಿ ಆಗಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ ಜಗತ್ತಿನ ಎಲ್ಲ ಮಾನವರು ಮಾಡಕತ್ತಾರೆ. ಅದಕ್ಕೊಂದು ಉದಾಹರಣೆ ಹಿರಿಯರು ಧರ್ಮ ಪಂಡಿತರು ಹೇಳ್ತಾರ್ರಿ. ಅದೇನಪ್ಪ ಅಂದ್ರೆ, ನೀವು ಇಲ್ಲಿ ಗದ್ದನಕಿರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮರ್ಯಾದೆಯಾಗಿ ಹೋಗ್ಬೇಕು ಇಚ್ಛಾ ಪಡ್ತೀರೋ, ಏನು ಜಗಳ ಮಾಡ್ಕೋತ ಬೇದ್ಕೋತ ಹೋಗಕ್ಕೆ ಇಷ್ಟಪಡ್ತೀರಿ? ಮರ್ಯಾದೆಲಿಂದ ಹೋಗಬೇಕು. ಆರಾಮ್ ಒಂದು ನೂರು ರೂಪಾಯಿ ಹೆಚ್ಚು ಹೋಗಲ್ಲಕ್ಕ ಆರಾಮ್ ಸ್ಲೀಪರ್ ಸೀಟ್ನೊಳಗೆ ನಾವು ಮಕ್ಕೊಂದು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತೀರಿ. ಅದೇ ರೀತಿಯಾಗಿ ಗದ್ದನಕಿರಿಯಿಂದ ಬೆಂಗಳೂರಿಗೆ ಹೋಗೋ ಮನುಷ್ಯರು ಪ್ರಯತ್ನ ಪಡ್ತಾರೆ, ಎಷ್ಟು ಲಘು ಆಕತ್ತೆ ಅಷ್ಟು ಲಘು ನಾವು ಬೆಂಗಳೂರು ಮುಟ್ಟಬೇಕು. ಈ ಮೂರು ಮಾತುಗಳು ನಾವು ಎಲ್ಲಿ ಹುಡುಕಾಡಪ್ಪ ಅಂದ್ರೆ, ಧರ್ಮ ಪಂಡಿತರು ಔಲಿಯಾಕರಾಮರು ಪೀರ್ ಪರಂಗ್ ಪೈಗಂಬರು ಹೇಳ್ತಾರ್ರಿ, ಆ ಇವತ್ತು ನಾವು ಜಗತ್ತಿನ ವಸ್ತುಗಳು ಹುಡುಕಾಡಕತ್ತೀವಿ. ಭಾಳಷ್ಟು ಮಂದಿ ಪಾಲಿಟಿಕ್ಸ್ ನೋಡಿ ಹುಡುಕಾಡಕತ್ತಾರ. ನಾವು ಪಾಲಿಟಿಕ್ಸ್ ಮಾಡಿದ್ರೆ ನನಗೆ ಮಂದಿ ಮರ್ಯಾದೆ ಕೊಡ್ತಾರ, ನಾನು ಸುಖಕಾರ ಸ ಜೀವನ ಸಾಗಿಸ್ತೀನಿ, ನನ್ನ ಜೀವನದೊಳಗೆ ಎಲ್ಲ ಹುಲ್ಲುಸು ಬರ್ಕತ್ತು ಏನ್ರಿ, ನಾನು ಎಲ್ಲ ಕೆಲಸ ಲಘು ಲಘು ಹಾಕವ್ ಅನ್ನುವಂಥದ್ದು ಒಂದು ಭ್ರಮೆ. ಭಾಳಷ್ಟು ತ್ವಾಟಪಟ್ಟಿ ಬಂಗ್ಲೆ ಒಳಗೆ ಹುಡುಕಾಡಕತ್ತಾರ, ಭಾಳಷ್ಟು ನೌಕರಿ ಒಳಗೆ ಹುಡುಕಾಡಕತ್ತಾರ, ಡಿಗ್ರಿ ಒಳಗೆ ಹುಡುಕಾಡಕತ್ತಾರ, ನಾನಾ ಥರದ ಕಾರ್ಯಕ್ರಮ ಹುಡುಕಾಡಕತ್ತಾರ. ಆದ್ರೆ ಧರ್ಮ ಪಂಡಿತರು ಔಲಿಯಾಕರಂಬ್ರು ಪೀರ್ ಪೈಗಂಬರು ಸಾರಿ ಹೋಗ್ಯಾರ್ರಿ, ಈ ಮೂರು ಮಾತು ನಿಮ್ಮ ಜೀವನದೊಳಗೆ ಬರಬೇಕಾದ್ರೆ ಅದು ಎಲ್ಲೈತಪ್ಪ ಅಂದ್ರೆ, ಯಾರ ಜೀವನದಲ್ಲಿ ದೀನ ಧರ್ಮ ಇರ್ತೈತಲ್ರಿ ಅವ್ರ ಜೀವನದೊಳಗೆಲ್ಲ ಸುಖ ಶಾಂತಿ ನೆಮ್ಮದಿ, ಅಲ್ಲ ತಲ ಅವ್ರಿಗೆ ಮರ್ಯಾದೆನೂ ಕೊಡ್ತಾನೆ, ಅವ್ರ ಜೀವನದಲ್ಲಿ ಸುಖ ಶಾಂತಿನೂ ಕೊಡ್ತಾನೆ ರೀ. ಇವತ್ತು ನೋಡ್ರಿ, ನಾವು ಪ್ರವಾದಿ ಜ ಪೈಗಂಬರ್ ಜನ್ಮಸ್ತ ಕಾಲ ಕೂತೀವಿ. ಇವತ್ತು ಮನಿ ನಮ್ಮ ದೊಡ್ಡ ಅದಾವ, ಆದ್ರೆ ಸುಖ ಇಲ್ಲ. ಮಕ್ಕಳು ಅದಾರ, ಮಾತು ಕೇಳಕತ್ತಿಲ್ಲ, ಹೆಂಡ್ರು ಮಾತು ಕೇಳಕತ್ತಿಲ್ಲ, ನಾಲ್ಕೈದು ಮಂದಿ ಅಂತಂಬ್ರು ಅಕ್ಕ ತಂಗಂದ್ರ ಅದಾರ, ಇಬ್ಬರು ಎಲ್ಲ ಮನಸ್ಸು ಹೊಡೆದಿದ್ದದಾವ. ನಾನಾ ಥರದ ಕಷ್ಟಗಳೊಳಗೆ ನಾವು ಜೀವನ ಸಾಗ್ಸಾಕತ್ತೀವಿ. ಅದಕ್ಕೆ ಒಬ್ಬ ಉರ್ದು ಕವಿ ಹೇಳ್ತಾನ್ರಿ, ಹದೀಸೋ ಮೇ ಆಯಿ ಜಿಸ್ಕಿ ಖಬರ್ ವೋ ಜಮಾನಾ ವಾ ರಹಾ ಹೈ, ಹದೀಸೋ ಮೇ ಆಯಿ ಜಿಸ್ಕಿ ಖಬರ್ वो जमाना वा रहा है, जमी भी तेवर बदल रही है, ಫಲಕ್ ಬಿ ಆಕೆ ದಿಖಾ ರಹಾ ಹೈ. ಫಲಕ್ ಅತ್ತಾರಿ ಆ ಗ್ರಂಥದೊಳಗ ಪ್ರವಾದಿಗಳು ಹೇಳೋಗಿರುವಂತ ಆ ಕಾಲ ಏನಿತ್ತಿಲ್ರಿ, ಆ ಕಾಲ ಈ ಕಾಲ ಬಂದೈತಿನೋ ಕಣ್ಣಾರ್ ನೋಡಕತ್ತೀವಿ. ಅದೇನಪ್ಪಾ ಅಂದ್ರ ಆ ಭೂಮಿನೂ ನಡಗಾಕತ್ತೈತಿ, ಆಕಾಶನು ಕಣ್ ತೋರ್ಸಾಕತ್ತೈತಿ. ಇವತ್ತು ನೋಡಕತ್ತಿಲ್ರಿ ನಮ್ಮ ಭಾರತ ದೇಶದೊಳಗೆ ಪಂಜಾಬದ ಗತಿ ಏನಾಗೈತಿ, ಆ ಭೂಮಿನೂ ನಡಗಾಕತ್ತೈತಿ, ಆ ಆಕಾಶನು ನಮ್ಗೇನೈತಿ ಕಣ್ ತೋರ್ಸಾಕತ್ತೈತಿ. ಹದೀಸೋ ಮೇ ಆಯಿ ಜಿಸ್ಕಿ ಖಬರ್ वो ಜಮಾನಾ ಅಬ್ ಆ ರಹಾ ಹೈ, ಆ ಕಾಲಿ ಬಂದೈತಿ. ಜಮೀ ಬಿ ತೆಹವರ್ ಬದಲ್ ರಹಿ ಹೈ, ಫಲಕ್ ಬಿ ಆಕೆ ದಿಖಾ ರಹಾ ಹೈ. ಮುಂದೆ ಕವಿ ಹೇಳ್ತಾನ್ರಿ, ಹುವಾ ಹೈ ಭಾಯಿ ಭಾಯಿ ಕ ರಹಜನ್. ಅಂತಂಬ್ರು ಅಂತಬ್ರು ಇಬ್ರು ಏನಾಗ್ಯಾರಿ, ರಹಜನ್ ಅತ್ತಾರ ಡಾಕು. ಮನುಷ್ಯರಿಗೆ ಅಂತಂಬ್ರೊಳಗೂ ಜೋಡಿಲ್ಲ. ಹುವಾ ಹೈ ಭಾಯಿ ಭಾಯಿ ಕ ರಹಜನ್, ಹಕೀಕಿ ಬೇಟಿ ಮಾಕೆ ದುಶ್ಮನ್. ಸ್ವಂತ ಹುಟ್ಟಿರುವಂತ ಮಗಳು ತಾಯಿ ವೈರ್ಯಗಳ.
ಯಾರೇ ತಾಯಿ ವೈರಿಗಳ. ಹಕೀಕಿ ಬೇಟಿ ಮಾಕಿ ದುಶ್ ದುಶ್ಮನ್ ಪಿಸರ್ನೆ ಛೋಡಾ ಪೆದರ್ ಕಾ ದಾಮನ್. ಪಿಸರ್ ಅತ್ತಾರಿ ಫಾರ್ಸಿ ಇದು ಶಬ್ದ ಐತಿ. ಪಿಸರ್ ಅತ್ತಾರ ತಂದಿಗೆ, ಪೆದರ್ ಅತ್ತಾರ ತಂದಿಗೆ, ಪಿಸರ್ ಅಂತಾರ ಮಗಗ. ಮಗ ಏನ್ರಿ ತಾ ತಂದಿ ದಾಯಿ the- the- ತಂದಿ ದಾರಿ ಬಿಟ್ಬಿಟ್ಟಾನ. ಪಿಸರ್ನೆ ಛೋಡಾ ಪೆದರ್ ಕಾ ದಾಮನ್, ಬೆಹನ್ ಕೋ ಭಾಯಿ ಸತಾ ರಹಾ ಹೈ. ಅಣ್ಣ ತಮ್ಮಂದರು ತನ್ನ ಸ್ವಂತ ಒಂದು ಹುಟ್ಟಿನ ಹುಟ್ಟಿರುವಂತ ಅಕ್ಕ ತಂಗಿಯರಿಗೆ ಕಾಡ್ಸಾಕತ್ತಾರ.